ಒಂದು ಕಡೆ ಬುರುಡೆ ರಹಸ್ಯ ಅದರ ತನಿಖೆಯನ್ನ SIT ಮಾಡ್ತಾ ಇದೆ ದೀಪಾ.
ಎಸ್,
ಹೀಗಿರುವಾಗ ಇವತ್ತು ಒಂದಷ್ಟು ಬೆಳವಣಿಗೆಗಳಾಯ್ತು.
ಹೌದು
ಇವತ್ತು ಬಹುಶಃ ಅವತ್ತು ವಿಧಾನಸಭೆಯಲ್ಲಿ ಸರ್ಕಾರ ಸೂಚನೆ ಕೊಟ್ಟಿತ್ತು ಕ್ರಮ ತೆಗೆದುಕೊಳ್ಳಿ ಅಂತ. ಆದ್ರೆ ಅದು 2023ರಲ್ಲಿ ಮಾತನಾಡಿದಂತ ವಿಡಿಯೋ ವಿಚಾರವಾಗಿ ಅದು ಕಟ್ಟು ಕಾಪಿ ಪೇಸ್ಟು, ಅದನ್ನ ಆಮೇಲೆ ಎಚ್ಚರಗೊಳಿಸುವಂತ ಕೆಲಸ ಆಯ್ತು. ಆದ್ರೆ ಅದ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಇವತ್ತು ಯಾಕೆ ತಿಮರೋಡಿ ಮೇಲೆ ಕ್ರಮವನ್ನ ತೆಗೆದುಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು, ಈ ಬಗ್ಗೆ ನೋಡ್ತಾ ಹೋಗೋಣ. ಮಹೇಶ್ ಶೆಟ್ಟಿ ತಿಮರೋಡಿ ಜೈಲು ಪಾಲು, ತಿಮರೋಡಿ ಅರೆಸ್ಟ್, ಸಮೀರ್ ಬಚಾವ್. ತಿಮರೋಡಿಗೆ ಮಾತೆ ಮುಳುವಾಗೋಯ್ತಾ ಅನ್ನುವಂತ ಪ್ರಶ್ನೆ ಈಗ. BL Santosh ಬಗ್ಗೆ ಅವಹೇಳನ, ತಿಮರೋಡಿಗೆ ನ್ಯಾಯಾಂಗ ಬಂಧನ. 14 ದಿನ ನ್ಯಾಯಾಂಗ ಬಂಧನ ಆದೇಶವನ್ನ ಬ್ರಹ್ಮಾವರ ಸಂಚಾರಿ ಪೀಠದ ಜಡ್ಜ್ ಆದೇಶ ಹೊರಡಿಸಿದ್ದಾರೆ. ಇವತ್ತು ನಡೆದಂತ ಹೈಡ್ರಾಮಾ ಬೆಳ್ಳಂಬೆಳಗ್ಗೆ ತಿಮರೋಡಿ ಮನೆ ಮುಂದೆ ಪೊಲೀಸ್ನವರು ಇವತ್ತು ನಿಂತ್ಕೊಂಡಿದ್ರು. ಪೊಲೀಸ್ನವರು ಆಕ್ಚುಲಿ ಈ ಹಿಂದೆನೆ ಅವರನ್ನ ವಶಕ್ಕೆ ಪಡೆದುಕೊಳ್ಳೋದಕ್ಕೂ ಮುಂಚಿತವಾಗಿ ಒಂದು ನೋಟಿಸ್ ಅನ್ನ ಹೊರಡಿಸಲಾಗಿತ್ತು. ಮೊದಲ ನೋಟಿಸ್ ಅನ್ನ ಕೊಟ್ಟಿರ್ತಾರೆ, ವಿಚಾರಣೆಗೆ ಹಾಜರಾಗಿ ಅಂತ.
ಹೌದು,
ಆದ್ರೆ ಅವತ್ತು ಹಾಜರಾಗೋದಕ್ಕೆ ಸಾಧ್ಯ ಆಗ್ಲಿಲ್ಲ ವಾರದ ಹಿಂದೆ.
ಹ್ಮ್ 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 ಹ್ಮ್
ಅವತ್ತು ಯಾಕೆ ಹಾಜರಾಗಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಅವತ್ತು ಅದಕ್ಕೊಂದು ಸಮರ್ಥನೆನೋ ಅಥವಾ ರೀಸನ್ನೋ ಕೊಡ್ತಾರೆ. ಅವತ್ತು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅವತ್ತು ವಿಚಾರಣೆಗೆ ಹಾಜರಾಗಿದ್ರು. ಅವತ್ತೇನೋ ಒಂದಷ್ಟು ಮಾಹಿತಿಯನ್ನ ಅಥವಾ ವಿಚಾರಣೆಗೆ ಒಳಪಟ್ಟಿದ್ರು. ಆ ದಿನ ಅದಕ್ಕಾಗಿ ಈ ಪೊಲೀಸ್ ಸ್ಟೇಷನ್ ಅಲ್ಲಿ, ಬ್ರಹ್ಮಾವರ ಪೊಲೀಸ್ ಸ್ಟೇಷನ್ ಅಲ್ಲಿ ವಿಚಾರಣೆಗೆ ಹಾಜರಾಗೋದಕ್ಕೆ ಆಗಿರಲಿಲ್ಲ. 20ನೇ ತಾರೀಕು, 21ನೇ ತಾರೀಕು 9 ಅಂದ್ರೆ ಇವತ್ತು 9 ಗಂಟೆಗೆ ಮತ್ತೊಂದು ನೋಟಿಸ್ ಅನ್ನ ಕೊಟ್ಟಿರ್ತಾರೆ. ಇವತ್ತು 9 ಗಂಟೆಗೆ ಹಾಜರಾಗಬೇಕು ತಿಮರೋಡಿ ಅವರು.
ಹೌದು. ಹ್ಮ್ ಹ್ಮ್ ಹ್ಮ್
ತಿಮರೋಡಿ ಅವರು ಅದಕ್ಕೆ ಉತ್ತರವನ್ನು ಕೂಡ ಕೊಡ್ತಾರೆ. ಇನ್ನೊಂದು 15 ದಿನಗಳ ಕಾಲ ನಾನು ಮುಂದಿನ 15 ದಿನಗಳ ಒಳಗೆ ನಾನು ಹಾಜರಾಗ್ತೀನಿ ಅಂತ.
ಹೌದು.
ಆದ್ರೂ ಯಾಕೋ ಏನೋ ಗೊತ್ತಿಲ್ಲ, ಪೊಲೀಸ್ನವರು ಬೆಳ್ಳಂ ಬೆಳಗ್ಗೆ ಅವರ ಮನೆ ಮುಂದೆ ಆವರಿಸ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಂದು ಬನ್ನಿ ಬನ್ನಿ ಅಂತ ಕರೀತಾರೆ, ಬರೋದಿಲ್ಲ. ಅದಾದ್ಮೇಲೆ ಅವ್ರನ್ನ ಬಲವಂತವಾಗಿ ಇವತ್ತು ಖಾಸಗಿ ವಾಹನದಲ್ಲಿ ಅವರನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅದೇ ದೃಶ್ಯ ಇದು. ಆಕ್ಚುಲಿ ತಿಮರೋಡಿ ಅರೆಸ್ಟ್ ಏನೇನಾಯ್ತು ಬನ್ನಿ ಪಾಯಿಂಟ್ಸ್ ನೋಡ್ತಾ ಹೋಗೋಣ. ನಿನ್ನೆ ವಿಚಾರಣೆಗೆ ಹಾಜರಾಗುವಂತೆ, ಅಂದ್ರೆ 20ನೇ ತಾರೀಕು ವಿಚಾರಣೆಗೆ ಹಾಜರಾಗುವಂತೆ ಪೊಲೀಸ್ನವರು ನೋಟಿಸ್ ಕೊಟ್ಟಿದ್ರು.
ವಿಚಾರಣೆಗೆ ಹಾಜರಾಗದ ಹಿನ್ನೆಲೆಯಲ್ಲಿ ಮನೆಗೆ ಎಂಟ್ರಿ ಕೊಟ್ಟರು. ಉಜಿರೆಯ ತಿಮರೋಡಿ ನಿವಾಸದ ಬಳಿ ಹೈಡ್ರಾಮಾ ಸೃಷ್ಟಿಯಾಯಿತು. ಉಜಿರೆ ಗ್ರಾಮದ ಮನೆಯಲ್ಲಿ ತಿಮರೋಡಿಯನ್ನ ವಶಕ್ಕೆ ಪಡೆದುಕೊಂಡ್ರು. ತಮ್ಮ ಕಾರಿನಲ್ಲೇ ಠಾಣೆಗೆ ತಿಮರೋಡಿ ತೆರಳಿದ್ರು. ಉಡುಪಿ ಜಿಲ್ಲೆ ಬ್ರಹ್ಮಾವರ ಠಾಣೆಗೆ ತಿಮರೋಡಿ ತೆರಳಿದ್ರು. ನನ್ನ ಜೀವಕ್ಕೇನಾದ್ರೂ ಆದ್ರೆ ಸರ್ಕಾರ ಕಾರಣ ಅಂತಂದ್ರು. ಏನಾದ್ರೂ ಆದ್ರೆ ಸರ್ಕಾರ ಮತ್ತೆ ಬಿಜೆಪಿಯವರೇ ಕಾರಣ ಅಂತಂದ್ರು. ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಕಿರುಚಿದ್ರು. ವಿಚಾರಣೆಗೆ ತೆರಳೋ ಮುನ್ನ ತಿಮರೋಡಿ ಕೊಟ್ಟಂತ ಹೇಳಿಕೆಗಳಿವೆ. ಆ ಹೇಳಿಕೆಗಳಿದೆಯಾ ಸ್ಪಂದನ್? ಇದೆ, ವಿಡಿಯೋ ಇದೆ, ಆಕ್ಚುಲಿ ಬಂದಿದೆ, ಕೇಳಿದ್ರೆ ಇಲ್ಲ ಅನ್ಬಿಡೋದು. ತಿಮರೋಡಿನ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಿದ್ರು. ಬ್ರಹ್ಮಾವರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಅವರನ್ನ ಪರೀಕ್ಷೆ ನಡೆಸಲಾಯಿತು. ಅದೊಂದು ಪ್ರೊಸೀಜರ್ ಆಯ್ತಾ. ಆಮೇಲೆ ವೈದ್ಯಕೀಯ ತಪಾಸಣೆ ಬಳಿಕ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಯಿತು. 14 ದಿನ ನ್ಯಾಯಾಂಗ ಬಂಧನ ನೀಡಿದಂತ ಕೋರ್ಟ್ 14 ದಿನ ಈಗ ಜೈಲು ವಾಸ. ತಿಮರೋಡಿಯನ್ನ ಮೊದಲಿಗೆ ವಿಚಾರಣೆಗೆ ಅಂತ ಕರ್ಕೊಂಡು ಹೋದ್ರು.
ಹ್ಮ್ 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 ಹ್ಮ್.
ಆಮೇಲೆ ಅವರನ್ನ ಅರೆಸ್ಟ್ ಮಾಡಲಾಯಿತು. ತದನಂತರ ಅವರಿಗೆ ಕೋರ್ಟ್ ಮುಂದೆ ಹಾಜರುಪಡಿಸಲಾಯಿತು. ಅದಕ್ಕೆ ಮುಂಚಿತವಾಗಿ ಮೆಡಿಕಲ್ ಚೆಕಪ್ ಇದೆ. ಅರೆಸ್ಟ್ ಮಾಡಿದ್ಮೇಲೆ ತಕ್ಷಣಕ್ಕೆ ಅದನ್ನ ಮಾಡ್ತಾರೆ.
ಹೌದು.
ಕೋರ್ಟ್ ಮುಂದೆ ನಿಲ್ಲಿಸೋ ಮುಂಚಿತವಾಗಿ ಮೆಡಿಕಲ್ ಚೆಕಪ್ ಮಾಡಿಸ್ತಾರೆ.
ಮೆಡಿಕಲ್
ಮೆಡಿಕಲ್ ಚೆಕಪ್ ಮಾಡಿಸಿ ಆಮೇಲೆ ಅವರು ಆರೋಗ್ಯ ಎಲ್ಲ ಭಾಗ್ಯ ಇದೆ ಅಂತ ಗೊತ್ತಾದ್ಮೇಲೆ ಕೋರ್ಟ್ ಮುಂದೆ ಅವರನ್ನ ನಿಲ್ಲಿಸ್ತಾರೆ. ನಿಲ್ಲಿಸಿದಾಗ ಬ್ರಹ್ಮಾವರ ಸಂಚಾರಿ ಪೀಠದ ಜಡ್ಜ್ ಇವತ್ತು ಆದೇಶವನ್ನು ಹೊರಡಿಸ್ತಾರೆ, 14 ದಿನ ನ್ಯಾಯಾಂಗ ಬಂಧನ ಅಂತೇಳಿ. 14 ದಿನ ಈಗ ಕಾಲ ಕಳೆಯುವಂತ ಪರಿಸ್ಥಿತಿ ಅಲ್ರಿ. ನಾವ್ ಹೇಳೋದು ಇವತ್ತು ತಿಮರೋಡಿನ ಯಾಕೆ ಅರೆಸ್ಟ್ ಮಾಡಿದ್ರು ಅಂತಂದ್ರೆ ದೀಪ, ಒಂದು ಸ್ಟೋರಿ ಹೇಳ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಮೊನ್ನೆ ಪರಮೇಶ್ವರ್ ಅವರು ಆದೇಶ ಹೊರಡಿಸಿರುವಂತ ವಿಚಾರವಾಗಿ, ಅಂದ್ರೆ ಅವರೇನು ಆದೇಶ ಅಂತಲ್ಲ, 2023ರಲ್ಲಿ ಬಿಜೆಪಿ ಶಾಸಕ ಮೀಟ್ ಮಾಡಿದಂತಹ
ಹ್ಮ್ ಹ್ಮ್ ಹ್ಮ್.
ಆ 2023ರಲ್ಲೂ ಅದನ್ನ ಎತ್ತಿ ಹಿಡಿದಿರ್ತಾರೆ ಯಾರು? ಮಹೇಶ್ ಶೆಟ್ಟಿ ತಿಮರೋಡಿ.
ಹೌದು.
ಈಗ ಧರ್ಮಸ್ಥಳ ಶವಹೂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಿರುವಂತ ಸಂದರ್ಭದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಯಾರು? Mahesh Shetty Thimarodi.
Mahesh Shetty. ಹಾ ಹಾ.
ಪ್ರೆಸ್ ಮೀಟ್ ಮಾಡಿದಂತ ಸಂದರ್ಭದಲ್ಲಿ ಸುನಿಲ್ ಕುಮಾರ್ ಹೇಳಿಕೆಯನ್ನ ಅವರು ಮತ್ತೆ ವಾಪಸ್ ವ್ಯಂಗ್ಯವಾಗಿ ಹೇಳ್ತಾರೆ.
ಹ್ಮ್ ಹ್ಮ್.
ಮಹೇಶ್ ಶೆಟ್ಟಿ ತಿಮರೋಡಿ ಸುನಿಲ್ ಕುಮಾರ್ ಅವರು ಹೆಸರು ಬಳಕೆ ಮಾಡ್ಕೊಳ್ಳಲ್ಲ, ಅದನ್ನ ಕಾಪಿ ಕಟ್ ಅಂಡ್ ಪೇಸ್ಟ್ ಅದು.
ಹೌದು.
ಸುನಿಲ್ ಕುಮಾರ್ ಅವರು ಈ ರೀತಿ ಬಳಸ್ತಾರೆ, ಅವರ ಪಕ್ಷದಲ್ಲಿ ಈ ರೀತಿ ಸಿದ್ದರಾಮಯ್ಯನವರ ವಿರುದ್ಧ 25 ಹಿಂದೂಗಳನ್ನ ಕೊಲೆ ಮಾಡಿಸಿದ್ದಾರೆ ಅಂತ ಅವರೇ ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಕೊಲೆ ಮಾಡಿಸಿದ್ದಾರೆ ಅನ್ನುವಂತ ಲೆಕ್ಕಾಚಾರದಲ್ಲಿ ವ್ಯಂಗ್ಯವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಮಾತನಾಡ್ತಾರೆ.
ಹ್ಮ್ ಹ್ಮ್.
ಬಿಜೆಪಿಯವರು ಅದನ್ನ ಸರಿಯಾಗಿ ಆಲಿಸಿ ಪಾಲಿಸಿ ಅಳೆದು ತೂಗಿ ನೋಡಲ್ಲ.
ಹ್ಮ್ ಹ್ಮ್. ಹೌದು.
ಅವ್ರೇನ್ ಮಾಡ್ತಾರೆ, ಸದನದಲ್ಲಿ DK Shivakumar ಬಾಯಲ್ಲಿ ಹೇಳಿಸ್ಬಿಡ್ತಾರೆ.
ಹೌದು.
ಯಾರ ಬಾಯಲ್ಲಿ ಹೇಳಿಸ್ತಾರೆ?
DK Shivakumar.
DK Shivakumar ಬಾಯಲ್ಲಿ ಹೇಳಿಸ್ತಾರೆ. ಏನಂತ? ಸಿದ್ದರಾಮಯ್ಯನವರ ವಿರುದ್ಧ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನೋರು ಈ ರೀತಿಯಾಗಿ ಮಾತನಾಡಿದ್ದಾರೆ, 25 ಹಿಂದೂಗಳನ್ನ ಕೊಲ್ಲಿಸಿದ್ದಾರೆ ಸಿದ್ದರಾಮಯ್ಯ ಅಂತೇಳಿ ಈ ರೀತಿ ಕೊಡುವುದು ಎಷ್ಟು ಸಮಂಜಸ, ಹೇಳಿಕೆ ಕೊಡುವುದು ಎಷ್ಟು ಸರಿ ಅಂತೇಳಿ DK Shivakumar ಅವರವರು ಆ ತರ ಹೇಳಿಕೆಯನ್ನ ಸದನದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅದಕ್ಕೆ ಟೇಬಲ್ ಅನ್ನ ಕುಟ್ಟಿ ಆರ್ ಅಶೋಕ್ ಮತ್ತೆ ಮಿಕ್ಕಂತ ಬಿಜೆಪಿ ಸದಸ್ಯರು ಟೇಬಲ್ ಕುಟ್ಟಿ ಏನ್ ಮಾಡ್ತಾರೆ, ಆಕ್ರೋಶವನ್ನ ಹೊರ ಹಾಕ್ತಾರೆ.
ಹೌದು, ಆಕ್ರೋಶ ಹೊರ ಹಾಕ್ತಾರೆ, ಆಕ್ರೋಶ ಹೊರ ಹಾಕ್ತಾರೆ,
ಹೌದು, DK Shivakumar ಹೇಳ್ತಿರೋದು ಸರಿ ಇದೆ, ನೀವು ಕ್ರಮವನ್ನ ತೆಗೆದುಕೊಳ್ಳಿ, ಕ್ರಮವನ್ನ ತೆಗೆದುಕೊಳ್ಳಿ ಅಂತ. ಆಮೇಲೆ ಅದಕ್ಕೆ ಯಾರೋ ಪರಮೇಶ್ವರ್ ಅವರು ಕೂಡ ಉತ್ತರ ಕೊಡ್ತಾರೆ, ಶೀಘ್ರದಲ್ಲೇ ಬಂಧಿಸ್ತೀವಿ ಅಥವಾ ಅವ್ರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ.
ಬಂಧಿಸ್ತೀವಿ ಅಂತ ಹೇಳಿ. ಹ್ಮ್ ಹ್ಮ್ ಹ್ಮ್
ಒಂದು 10 ನಿಮಿಷಕ್ಕೆ ಹಿಂಗಿದ್ದ ಪರಿಸ್ಥಿತಿ ಹಿಂಗ್ ಚೇಂಜ್ ಆಗ್ಬಿಡುತ್ತೆ.
ಹ್ಮ್ ಹೌದು.
ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಆಮೇಲಿದೆ ವಿಷಯ ಏನು ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದಷ್ಟು ಪೊಲೀಸ್ ವ್ಯವಸ್ಥಾಪಕರು ಬರ್ತಾರೆ, ಬಂದು ಇದು ಅದಲ್ಲ, ಇದು ಹಳೆ ವಿಡಿಯೋ, ಇದು ಹೇಳಿದ್ದು ಸುನಿಲ್ ಕುಮಾರ್ ಅವರು, ಅದನ್ನ ಇಟ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ವ್ಯಂಗ್ಯ ಮಾಡಿದ್ದು, ಇದು ನಿಮ್ಮ ಶಾಸಕರೇ ಹೇಳಿದಂತ ವಿಡಿಯೋ ಅಂತೇಳಿ ಸಿಕ್ಕಾಕೊಂಡ್ಬಿಡ್ತಾರೆ.
ಹೌದು. ಹೌದು. ಹ್ಮ್ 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 ಹ್ಮ್
ಆಗ ಯಾರು ಬಿಜೆಪಿ ಅವರು ಸಿಕ್ಕಾಕೊಂಡ್ಬಿಡ್ತಾರೆ, ಬಿಜೆಪಿ ಅವ್ರ ಜೊತೆ ಸವಾಸ ಮಾಡಿದಂತ DK Shivakumar ಸಿಕ್ಕಾಕೊಂಡ್ಬಿಡ್ತಾರೆ, ಇವ್ರ ಮಾತು ಕೇಳಿ ನಾನ್ ಕೆಟ್ಟನಲ್ಲ ಅಂತ.
ಹೌದು.
ಅಲ್ಲಿಗಲ್ಲಿಗೆ ಅದು ಮುಗೀತು.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಹೀಗಿದ್ದಾಗ ನಾವು ಕ್ರಮ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನೆಕ್ಸ್ಟ್ ಡೇ ಸದನದಲ್ಲಿ ಗೃಹ ಸಚಿವರು ಅದನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಅದು ಬಿಜೆಪಿ ಗಮನಕ್ಕಿರ್ಲಿಲ್ಲ, ಅದು ಸುನಿಲ್ ಕುಮಾರ್ ಅವರೇ ಮಾತನಾಡಿದಂತ ಹಳೆ ವಿಡಿಯೋ, ಅದನ್ನ ಇವರು ವ್ಯಂಗ್ಯ ಮಾಡಿರ್ತಾರೆ ಅಷ್ಟೇ ಅಂತ.
ಹೌದು. ಹ್ಮ್ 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 ಹ್ಮ್
ಅಂದ್ರೆ ಶಾಸಕರ ಮೇಲೆ ಕ್ರಮ ತೆಗೆದುಕೊಳ್ಬೋದಿತ್ತಲ್ವಾ ಹಂಗಾದ್ರೆ?
ಹೌದು.
ಹಂಗನ್ಸಲ್ವಾ? ಅವ್ರು ಯಾವತ್ತಾದ್ರೂ ಮಾತಾಡಿರ್ಲಿ, ಮಾತು ಮಾತೇ ಅಲ್ವಾ?
ಹ್ಮ್ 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 ಹ್ಮ್
ಅದನ್ನು ಮಾತನಾಡೋದಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಮಾತ್ರ ಅವರು ಕ್ಯಾಪ್ಚರ್ ಮಾಡ್ಕೊಳ್ತಾರೆ.
ಹೌದು.
ಇರ್ಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಕತೆ ಮುಗೀತು. ಆದ್ರೆ ಈ ಮಹೇಶ್ ಶೆಟ್ಟಿ ತಿಮರೋಡಿ ಬಾಯಿಗೆ ಬೀಗ ಹಾಕೊಂಡಿರ್ಬೇಕಲ್ವಾ?
ಹೌದು, ಅದನ್ನ ಯಾಕೆ ಪ್ರಸ್ತಾಪ ಮಾಡ್ಬೇಕಾಗಿದೆ?
ಅಧಿಕ ಪ್ರಸಂಗ ಮಾತಾಡಿದ್ರು.
ಹೌದು.
ಸೌಜನ್ಯ ಹೋರಾಟದ ಬಗ್ಗೆ ಮಾತ್ರ ನೀವು ಪ್ರಶ್ನೆ ಮಾಡಿ, ವಿರುದ್ಧ ಹೋರಾಟ ಮಾಡಿ, ಎಲ್ಲ ಮಾಡಿ.
ಹ್ಮ್ ಹ್ಮ್ ಹ್ಮ್
ಇಷ್ಟೆಲ್ಲ ಆಗಿರುವಾಗ, ಅನೇಕರು ನಿಮ್ಮನ್ನ ನಂಬಿರುವಾಗ, ನಿಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ ಅಂದಾಗ ನಿಮ್ಮ ಬೆಂಬಲಿಗರಿಗೆ ಅದನ್ನ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯನಾ? ಇಲ್ಲ. ನೀವು ಬಾಯಿ ಮುಚ್ಚಿಕೊಂಡು ಇರೋದು ಬಿಟ್ಟು ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ BL Santosh ಅವರ ಬಗ್ಗೆ ಅವಹೇಳನವಾಗಿ ಮಾತನಾಡ್ತಾರೆ.
ಹ್ಮ್ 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 ಹೌದು.
ಇದು ಅಸಲಿ ಪಿಕ್ಚರ್. ಯಾರ ಬಗ್ಗೆ? BL Santosh.
S.
BL Santosh ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ BL Santosh, RSS ಅಂದ್ರೆ BL Santosh, BL Santosh ಅಂದ್ರೆ RSS.
ಹ್ಮ್ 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 ಹೌದು.
ಅವರ ಬಗ್ಗೆ ಮಾತನಾಡುವಂತ ಅವಶ್ಯಕತೆ ಯಾಕೆ ಹುಟ್ಟಿತು ಅಂತಂದ್ರೆ ದೀಪಾ,
ಹ್ಮ್ ಹ್ಮ್ ಹ್ಮ್
ಧರ್ಮಾಧಿಕಾರಿಗಳನ್ನ ಭೇಟಿ ಮಾಡ್ತಾ ಇರ್ತಾರೆ. ಯಾರು? ಬಿಜೆಪಿ ನಾಯಕರು ಹೋಗ್ತಾರೆ, ಅವ್ರನ್ನ ಭೇಟಿ ಮಾಡ್ತಾರೆ.
ಹೌದು.
ಭೇಟಿ ಮಾಡಿ ಪ್ರಕರಣವನ್ನ ಇಲ್ಲಿಗೆ ನಿಲ್ಲಿಸಬೇಕು, ಇದೊಂದು ಷಡ್ಯಂತ್ರ, ಹಾಗೆ ಹೀಗೆ ಅಂತೇಳಿ ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಾರೆ, ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಡ್ತಾರೆ, ದೇವರ ದರ್ಶನವನ್ನ ಮಾಡ್ತಾರೆ, ಅದು ಸಮಸ್ಯೆ ಇಲ್ಲ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹೌದು.
ಧರ್ಮಾಧಿಕಾರಿಗಳನ್ನ ಭೇಟಿ ಮಾಡ್ತಾರೆ, ಯಾವುದೂ ಸಮಸ್ಯೆ ಇಲ್ಲ. ಅದು ಅವ್ರವ್ರದ್ದು ಪ್ರಶ್ನೆಗಳು, ಅವ್ರವ್ರ ಉತ್ತರಗಳು, ಅದು ಬೇಕಾಗಿಲ್ಲ.
ಹ್ಮ್ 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 ಹೌದು.
ಅದೆಲ್ಲ ಯಾಕೆ ಬೇಕಿತ್ತು? SIT ಇದೆ ಅಂತ ಹೇಳೋ ಮಹೇಶ್ ಶೆಟ್ಟಿ ತಿಮರೋಡಿ, ನಾನು ಇದು ಏನು ಅವರಿಗೆ ಅವ್ರ ವಿರುದ್ಧ ಮಾತನಾಡ್ತಿರೋದು ಅಂತಲ್ಲ, ಮಾನ್ಯ ವೀಕ್ಷಕರಿಗೂ ಕೂಡ ನಾನು ಅದನ್ನೇ ಹೇಳೋದು. ಯಾಕೆ ನ್ಯಾಯ ರೀತಿಯಾಗಿ ಹೋರಾಡ್ತಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಯಾಕೆ ಇದನ್ನ BL Santosh ವಿರುದ್ಧ, ಅಂದ್ರೆ ಏನ್ ಹೇಳಿದ್ರು, BL Santosh ಅವರೇ ಇವ್ರನ್ನೆಲ್ಲ ಕಳಿಸ್ತಾ ಇರೋದು, ಬಿಜೆಪಿ ನಾಯಕರನ್ನ ಧರ್ಮಸ್ಥಳಕ್ಕೆ ಕಳಿಸ್ತಾ ಇರೋದು ಬಿ.ಎಲ್.
ಹ್ಮ್
ಸಂತೋಷ್ ಅವರೇ ಅಂತ ಮಾತನ್ನ ಶುರು ಮಾಡಿದಂತ ಮಹೇಶ್ ಶೆಟ್ಟಿ ತಿಮರೋಡಿ ಏಕಾಏಕಿ ಅವರ ಮೇಲೆ ಅವಹೇಳನವಾಗಿ, ಯಾವ ವ್ಯಕ್ತಿ, ಯಾವ ಗಣ್ಯ ವ್ಯಕ್ತಿಗಳು, ಅವ್ರು ಯಾರು, ಎದುರುಗಡೆ ಇರೋರು ಯಾರು, ಏನು ನೋಡಲ್ಲ, ನಾಲಿಗೆಯಲ್ಲಿ ಎಲುಬಿಲ್ಲದೆ ಮಾತನಾಡೋದು. ಅದು ಯಾಕೆ? ನಿಮ್ಮ ಹೋರಾಟ ಕಳೆದ 10-12 ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀರಿ. ಆ ಹೋರಾಟ ಅದಕ್ಕೆ ಬೆಲೆ ಸಿಗಬೇಕು ಅಂತಂದ್ರೆ ನೀವು ಸರಿಯಾದ ರೀತಿಯಲ್ಲಿ ನ್ಯಾಯಕ್ಕಾಗಿ ಹೋರಾಟ ಮಾಡಿ, ನಾವು ಬೇಡ ಅನ್ನಲ್ಲ. ಪ್ರತಿಭಟನೆಗಳನ್ನ ಮಾಡಿ ಬೇಡ ಅನ್ನಲ್ಲ. ಕೋರ್ಟ್ ಅದಕ್ಕೂ ಕೂಡ ಅವಕಾಶವನ್ನ ಕೊಟ್ಟಿದೆ ಅಲ್ವಾ? ನೀವು ಅದನ್ನ ದುರ್ಬಳಕೆ ಮಾಡಿಕೊಳ್ಳೋದು, ಯಾರೋ ಒಬ್ಬರಿಗೆ ಚಾರಿತ್ರ್ಯ ಹರಣ ಮಾಡೋದು, ಬಿ.ಎಲ್. ಸಂತೋಷ್ ವಿರುದ್ಧ ನೀವು, ಬಿ.ಎಲ್. ಸಂತೋಷ್ ಹೆಸರೇ ಇಲ್ಲ ಇಲ್ಲಿ ಧರ್ಮಸ್ಥಳ ಪ್ರಕರಣದಲ್ಲಿ. ಅವ್ರು ಹೇಳಿದ್ದಾರೆ, ಇವ್ರು ಹೇಳಿದ್ದಾರೆ. ಹಂಗಾದ್ರೆ ನಿಮ್ ಪ್ರಕಾರ ಒಂದು ಸಚಿವನಿಗೆ ನಾನು ಧರ್ಮಸ್ಥಳಕ್ಕೆ ಬಂದು ಧರ್ಮಾಧಿಕಾರಿನ ಭೇಟಿ ಮಾಡೋ ಕಾಲ್ ತಗೊಳಕ್ಕೆ ರೈಟ್ಸ್ ಇಲ್ವಾ? ಬಿ.ಎಲ್. ಸಂತೋಷೇ ಹೇಳ್ಬೇಕಾ? ಸರಿ, ಬಿ.ಎಲ್. ಸಂತೋಷ್ ಹೇಳಿದ್ರು ಅಂತಾನೆ ಇಟ್ಕೊಳ್ಳಿ ದೀಪ, ಅದು ಇವ್ರಿಗೆ ಯಾಕೆ ಬೇಕು?
ಹೌದು,
ಇವ್ರದ್ದು ಕೆಲಸ ಏನು? ಹೋರಾಟ ಮಾಡೋದು ಕೆಲಸ. ಹೋರಾಟ ಮಾಡ್ಕೊಂಡಿರ್ಬೇಕು. ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿದ್ದೀರಿ, ನ್ಯಾಯಬದ್ಧವಾಗಿ ಹೋರಾಟ ಮಾಡಿ. ಛೇ, ಅಂದ್ರೆ ಈಗ ತಿಮರೋಡಿ ಅರೆಸ್ಟ್ ಆಯ್ತು, ಬಂಧನ ಆಯ್ತು, ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ದೀಪ, ಒಂದು ವೇಳೆ ಏನಾದ್ರೂ ಕೊಲೆ ಆದ್ರೆ ಅದಕ್ಕೆ ಸರ್ಕಾರವೇ ಕಾರಣ, ಬಿಜೆಪಿ ನಾಯಕರೇ ಕಾರಣ. ಏನೋ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಹೆಂಗ್ ಕೊಡ್ತಾರೋ, ಅವರವರ ಸ್ಟೇಟಸ್ಗೆ ತಕ್ಕಂತೆ ಈ ಸ್ಟೇಟ್ಮೆಂಟ್ಗಳು ಮ್ಯಾಚ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಹೋಗ್ಲಿ, ಒಟ್ಟಾರೆಯಾಗಿ 14 ದಿನ ನ್ಯಾಯಾಂಗ ಬಂಧನ. ನೀವು ಕಮೆಂಟ್ ಮಾಡ್ಬೋದು, ತಿಮರೋಡಿ ಅವರನ್ನ ಅರೆಸ್ಟ್ ಮಾಡೋದು ಸರಿಯಾ ಅಲ್ವಾ ಅಂತ ಒಂದು ಕಮೆಂಟ್ ಮಾಡ್ಬೋದು. ಆಮೇಲೆ ತಿಮರೋಡಿ ಅವರು ನೀವು ಸ್ವಲ್ಪ ನ್ಯಾಯಬದ್ಧವಾಗಿರ್ಬೇಕು, ವೀಕ್ಷಕರು ಕೂಡ. ಏನೋ ಒಂದ್ ಸೈಡ್ ಇಲ್ಲದಲ್ಲ, ಒಬ್ಬರ ಚಾರಿತ್ರ್ಯ ಹರಣ ಮಾಡೋದು, ಒಬ್ಬರಿಗೆ ಅವಹೇಳನವಾಗಿ ಮಾತನಾಡೋದು, ಕೇಸಲ್ಲಿ ಅವರ ಹೆಸರೇ ಇಲ್ಲ, ಅವರು ಈ ಕೇಸ್ಗೆ ಎಂಟ್ರಿನೇ ಕೊಟ್ಟಿಲ್ಲ, ಅವರ ಹೆಸರನ್ನ ತೆಗೆದುಕೊಂಡು ಅವಹೇಳನ ಮಾಡೋದು, ಊಹೆ ಮಾಡಿಕೊಂಡು ಬೈಯುವುದು ಎಷ್ಟರ ಮಟ್ಟಿಗೆ ಸರಿ? ಈಗಾಗಲೇ ಒಂದು ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳೋದು ಕೈತಪ್ಪಿ ಹೋಗಿರುವಾಗ ಮತ್ತಿದು ಬೇಕಿತ್ತ? ಅದು ಈ ಸಂದರ್ಭದಲ್ಲಿ SIT ತನಿಖೆ ಮಾಡ್ತಾ ಇದೆ, ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡಿರ್ಬೇಕು ಈ ಟೈಮಲ್ಲಿ. ನಿಮಗೇನಾದ್ರೂ ಅಪ್ಡೇಟ್ಸ್ ಬೇಕು ಅಂದ್ರೆ ಹೇಳೋದಕ್ಕೆ ಮಾಧ್ಯಮಗಳು ನಾವಿದೀವಿ, ಅನೇಕ ಮಾಧ್ಯಮಗಳಿವೆ. ನೀವು ಹೋರಾಟ ಮಾಡ್ತಿರೋರು ನಿಮ್ಮ ಹೋರಾಟ ಹೋರಾಟ ಹೋರಾಟವಾಗೇ ಇರಬೇಕು. SIT ತನಿಖೆ ಮಾಡ್ತಿರುವಾಗ ಬಾಯಿ ಮುಚ್ಕೊಂಡಿರೋದು ಬಿಟ್ಬಿಟ್ಟು ಬಾಯಿ ಬಂದಾಗ ಮಾತನಾಡಿದ್ರೆ ಏನಾಗುತ್ತೆ? ಹಿಂಗಾಗುತ್ತೆ ಅಷ್ಟೇ.